Mummy Daddy Fashions, exclusive readymade dresses, kids wear, ladies wear and sarees showroom. Address S N T Complex, Mini Talkies, Sat Kacheri Road, Raichur.
ರಾಯಚೂರು ನಗರದ ಸರ್ವೆ ನಂಬರ್ ಒಂದು ಸಾವಿರದ ಎರಡ್ನೂರ ಹನ್ನೆರಡು ಬಾರ್ ಒಂದು ಎ ವಿಸ್ತೀರ್ಣ ಹದಿನಾಲ್ಕು ಎಕರೆ ಹದಿನೇಳು ಗುಂಟೆ ಜಮೀನು ಶ್ರೀ ಒಂದೂರ ಎಂಟು ಸಾವಿರ ದೇವರು ಶಟಸ್ಥಲ ಬ್ರಹ್ಮ ಶಾಂತಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀ ಒಂದೂರ ಎಂಟು ಸಾವಿರ ದೇವರ ಸಂಸ್ಥಾನ ಕಿಲ್ಲೆ ಬೃಹನ್ಮಠ ಬೇರೂನ್ ಕಿಲ್ಲಾ ರಾಯಚೂರು ಐದು ಎಂಟು ನಾಲ್ಕು ಒಂದು ಸೊನ್ನೆ ಒಂದು ಇವರಿಗೆ ಸೇರಿದ ಪಟ್ಟ ಜಮೀನಾಗಿದೆ. ಈ ಜಮೀನು ಶ್ರೀಗಳ ಮಠದ ಸ್ವಾಧೀನದಲ್ಲಿದ್ದು ಮಠದ ಪರಂಪರೆ ಮತ್ತು ಶ್ರದ್ಧಾಲಯದ ಭಾಗವಾಗಿದೆ. ಆದರೆ ಕಳೆದ ಕೆಲವು ದಿನಗಳಿಂದ ಈ ಜಮೀನಿನಲ್ಲಿ ಅನಧಿಕೃತವಾಗಿ ಕೆಲ ಸಮಾಜಘಾತುಕ ವ್ಯಕ್ತಿಗಳು ಯಾವುದೇ ಪ್ರಾಧಿಕಾರ ಅಥವಾ ಮಠದ ಅನುಮತಿ ಪಡೆಯದೆ ಕಟ್ಟಡಗಳನ್ನು ನಿರ್ಮಿಸುತ್ತಿದ್ದು, ಈ ರೀತಿಯ ಅನಧಿಕೃತ ನಿರ್ಮಾಣಗಳು ಮಠದ ಸ್ವತ್ತಿಗೆ ಹಾನಿ ಉಂಟು ಮಾಡುವ ಜೊತೆಗೆ ಕಾನೂನಿನ ನಿಲುವುಗಳನ್ನು ಉಲ್ಲಂಘಿಸುತ್ತವೆ ಎಂದು ಮನವಿಯಲ್ಲಿ ತಿಳಿಸಲಾಗಿದೆ. ಮಠದ ಜಮೀನಿನಲ್ಲಿ ಅನಧಿಕೃತವಾಗಿ ನಿರ್ಮಿಸುತ್ತಿರುವ ಕಟ್ಟಡಗಳ ದೃಢೀಕರಣ ಮಾಡಿ ಸಂಬಂಧಿಸಿದ ದಾಖಲೆಗಳ ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ಕಾನೂನು ಬಾಹಿರವಾಗಿ ನಿರ್ಮಿಸಲಾಗಿರುವ ಮತ್ತು ತೆರವು ಕಾರ್ಯ ಅಪೂರ್ಣವಾಗಿ ಬಾಕಿ ಉಳಿದಿರುವ ಕಟ್ಟಡಗಳನ್ನು ಕೂಡಲೇ ತೆರವುಗೊಳಿಸುವ ಕಾರ್ಯವನ್ನು ಕೈಗೊಳ್ಳಬೇಕಾಗಿದೆ. ಈ ಕಾನೂನು ಬಾಹಿರ ಕೃತ್ಯಕ್ಕೆ ಹೊಣೆಗಾರರಾಗಿರುವ ವ್ಯಕ್ತಿಗಳ ವಿರುದ್ಧ ಕಾನೂನು ಪ್ರಕಾರ ಕ್ರಮ ಕೈಗೊಂಡು ಮತ್ತು ಮುಂದಿನ ದಿನಗಳಲ್ಲಿ ಅನಧಿಕೃತ ನಿರ್ಮಾಣಗಳನ್ನು ತಡೆಗಟ್ಟಲು ಸಮರ್ಪಕ ನಿಯಂತ್ರಣ ಹೇರಬೇಕಾಗಿ ವಿನಂತಿ. ಈ ಯೋಜನೆಯ ಸಮಯದಲ್ಲಿ ನಮ್ಮ ಮಠದ ಜಮೀನು ಅಥವಾ ಅದರ ಭಾಗವನ್ನು ಯಾವುದೇ ರೀತಿಯ ನಿರ್ಮಾಣ ಅಥವಾ ಉಪಯೋಗಗಳಿಗೆ ಬಳಸದಂತೆ ಸ್ಪಷ್ಟ ಸೂಚನೆ ನೀಡಬೇಕು. ಈ ಕುರಿತು ಅಗತ್ಯ ಕ್ರಮ ಕೈಗೊಂಡು ನಮ್ಮ ಮಠದ ಹಕ್ಕುಗಳು ಮತ್ತು ಪರಂಪರೆಯನ್ನು ಕಾಪಾಡಲು ಸಹಾಯ ಮಾಡಬೇಕು ಎಂದು ಕೋರಿಕೊಳ್ಳುತ್ತೇವೆ ಎಂದು ಮನವಿಯಲ್ಲಿ ತಿಳಿಸಲಾಗಿದೆ.
ಆ, ನಮ್ಮ ರಾಯಚೂರು ನಗರದ survey number one two one two bar one A ಅಂತೇಳಿ ಹದಿನಾಲ್ಕು ಎಕರೆ ಹದಿನೇಳು ಗುಂಟೆ ಆದ ಅದು ಜಮೀನಲ್ಲಿ ಅನಧಿಕೃತ ಕಟ್ಟಡಗಳು ತೆರವುಗೊಳಿಸುವ ಬಗ್ಗೆ ಮಾವಿನಕೆರೆ ಸೌಂದರ್ಯೀಕರಣ ಮಾಡಕತ್ತಾರೆ ಸರ್. ಅಲ್ಲಿ ಆ ಜಾಗನ ಯಾವುದೇ ರೀತಿಯಾಗಿ ಉಪಯೋಗ ಮಾಡಬಾರ್ದು. ಮಠದ ಜಾಗ ಅದದು, ಆ, ಮಠದ ಜಾಗ ಸರ್. ಈಗ ಸೌಂದರ್ಯೀಕರಣದಲ್ಲಿ ಆ ಜಾಗನ ಏನು ಟಚ್ ಮಾಡೋಂಗಿಲ್ಲ ಒಂದು. ಎರಡನೇದು ಸರ್, ಲಾಸ್ಟ್ ಟೈಮ್ ನಾನು ನಿಮಗೆ ಮೆಮೊರಾಂಡಮ್ ಕೊಟ್ಟಿದ್ದೆ. ಮೆಮೊರಾಂಡಮ್ ಕೊಟ್ಟಾಗ ಆ, ಕೆ- ಎಂಟರಿಂದ ಹತ್ತು ಮಳಿಗೆಗಳು ಕಟ್ಟಿದ್ರು ಅಲ್ಲಿ ಅನಧಿಕೃತವಾಗಿ, ವಿತೌಟ್ ಪರ್ಮಿಷನ್, ವಿತೌಟ್ ಡಾಕ್ಯುಮೆಂಟ್, ಏನೂ ಇದ್ದಿಲ್ಲ. ಮಠದ ಜಾಗದ ಮೇಲೆ ಕಟ್ಟಿದ್ರು. ಅದ್ರಾಗ ನಾವು ದೂರು ನೀಡಿದ ಮೇಲೆ ತಮ್ಮ ನಗರಸಭೆಯವರು ಬಂದು ಆ, ಕೇವಲ ಆ, ಎಂಟು ಮಳಿಗೆಗಳೇನು ಆರು ಮಳಿಗೆಗಳು ಮುರಿದು ಎರಡು ಮಳಿಗೆಗಳು ಹಂಗೆ ಇಟ್ಟು ಹೋದ್ರು. ಆ ಎರಡು ಮಳಿಗೆಗಳು ಯಾಕೆ ತೆರವುಗೊಳಿಸಿಲ್ಲ ನಾವು? ಅದನ್ನು ಇಮಿಡಿಯೇಟ್ ಆಗಿ ತೆರವುಗೊಳಿಸ್ಬೇಕು ಸರ್. ಯಾಕಂದ್ರೆ ಈಗ ಸೌಂದರ್ಯೀಕರಣ ಆಗತ್ತದ ಮತ್ತೆ ಮಠದ ಜಾಗ ನಾವು ಗುರುಗಳಿಗೆ ಮಾತಾಡಿ ಅದನ್ನ ಫೆನ್ಸಿಂಗ್ ಮಾಡ್ಬೇಕಂತಿದ್ದೀವಿ. ಸೊ ಹಾಗಾಗಿ ಇನ್ನು ಎರಡು ಮಳಿಗೆಗಳು ಏನಾವ, ಅವು ಇಮಿಡಿಯೇಟ್ ಆಗಿ ತೆರವುಗೊಳಿಸ್ಬೇಕು ಸರ್ ಅದು. ಯಾಕಂದ್ರೆ ಅದು ಬೇಕಿದ್ರೆ ಅವರು ಎನ್ಕ್ವೈರಿ ಮಾಡಲಿ, ನಗರಸಭೆಯವರಾಗಲಿ ಜಿಲ್ಲಾಧಿಕಾರಿಗಳಾಗಲಿ. ಅವು ಎರಡು ಮಳಿಗೆಗಳು ಏನಾದರೂ ದಾಖಲೆಗಳಿದ್ರೆ ಅದನ್ನು ನಮಗೆ ಹೇಳಿ ಅವರು. ತಕ್ಷಣ ತೆರವು ಮಾಡಬೇಕು. ತಪ್ಪಿತಸ್ಥರು ಯಾರ್ಯಾರು ಮಾಡ್ಯಾರೋದು ಅವ್ರ ವಿರುದ್ಧ ಕ್ರಮ ಕೈಗೊಂಡು ಅವ್ರ ಮೇಲೆ ಕೇಸ್ ಮಾಡ ಫೈಲ್ ಮಾಡ್ಬೇಕು ಸರ್ ಅವರು. ಒಂದು, ನಿಮ್ಮ ಕಚೇರಿಗೆ ಈ ಕುರಿತು ಅಗತ್ಯ ಕ್ರಮ ಕೈಗೊಂಡು ನಮ್ಮ ಮಠದ ಹಕ್ಕುಗಳು ಮತ್ತು ಪರಂಪರೆಯನ್ನು ಕಾಪಾಡಲು ಸಹಾಯ ಮಾಡಬೇಕೆಂದು ತಮ್ಮಲ್ಲಿ ಕೇ- ಕೇಳ್ಕೊಳ್ತೀವಿ ಸರ್ ನಾವು. ಮಠದ ಜಾಗದಲ್ಲಿ ಯಾವುದೇ ರೀತಿಯಾಗಿ ಆ, ಅನಧಿಕೃತ ಕಟ್ಟಡಗಳು ಇರಬಾರ್ದು ಸರ್. ಈಗ ಎರಡು ಉಳಿಸ್ಯಾರ, ಅದು ಯಾಕೆ ಉಳಿಸ್ಯಾರ ಅದು? ಅವು ಎರಡನ್ನೂ ಮುರಿಬೇಕು, ಇಮಿಡಿಯೇಟ್ ಆಗಿ ಮುರಿಸ್ಬೇಕು ಸರ್.
ಈ ಸಂದರ್ಭದಲ್ಲಿ ಮಂಜುನಾಥ, ಬಸವ, ಪ್ರವೀಣ್ ಕುಮಾರ್, ದೇವರಾಜ್, ನವೀನ್ ಕುಮಾರ್, ಸಂಗಾರೆಡ್ಡಿ ಸೇರಿದಂತೆ ಹಲವು ಭಕ್ತರು ಮನವಿಗೆ ಸಹಿ ಮಾಡಿದ್ದಾರೆ.